ನಮಸ್ಕಾರ, sadanand bamane YouTube ವಾಹಿನಿಯ ಸ್ವಾಗತ ಸ್ವಾಗತ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಲೆ ಆರೋಪಗಳ ಮೇಲೆ ಆರೋಪ ಕೇಳಿ ಬರ್ತವೆ. ಬೀದರ್ನ ಉಪನಿರ್ದೇಶಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾಗಿಂತ ತಿಪ್ಪಣ್ಣ ಶಿರ್ಚಿ ಮತ್ತು ರವೀಂದ್ರ ನಾಯ್ಕರನ್ನು ಇವರು ಬಚಾವ್ ಮಾಡ್ತಾ ಇದ್ದಾರೆ. ಆ ಬೀದರ್ನ ಒಬ್ಬ ರೊಟ್ಟಿ ಅನ್ನುವಂಥ ಒಬ್ಬ ಸಾಮಾಜಿಕ ಕಾರ್ಯಕರ್ತ 6 ಕೋಟಿ ಹಗರಣ ನಡೆದು ಹೋಗಿದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಇವರನ್ನ ಬಚಾವ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಇದೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಇನ್ನುವರೆಗೆ ಉತ್ತರ ಕೊಟ್ಟಿಲ್ಲ. ಇನ್ನು ಸದನದಲ್ಲಿ MLC ಹಳ್ಳಿಯವರು ಮತ್ತು ಇನ್ನೊಬ್ಬ MLA ಅವರು ಕೂಡ ತನಿಖೆ ಆಗಬೇಕಂತೇಳಿ ಸರ್ಕಾರವನ್ನು ಆಗ್ರಹ ಮಾಡಿದರು ಸಿದ್ದು ಪಾಟೀಲ್ ಅವರು. 2 ವರ್ಷ ಆಯಿತು, ತನಿಖೆನೂ ಇಲ್ಲ. ಈ ಅಧಿವೇಶನದಲ್ಲಿ ಮತ್ತೇನಾದರೂ ಚರ್ಚೆ ನಡೀತಿದೆ, ಕಾದು ನೋಡಬೇಕು ಅಂತ ಭ್ರಷ್ಟ ಅಧಿಕಾರಿಗಳಿಗೆ ಕೆಲವು ಸಚಿವರು ಸಾಥ್ ನೀಡ್ತಾ ಇದ್ದಾರೆ. ಈ ಆರೋಪನ ಲಕ್ಷ್ಮಿ ಹೆಬ್ಬಾಳ್ಕರ್ ಯಾವ ರೀತಿ ಪರಿಗಣಿಸ್ತಾರೆ ಕಾದು ನೋಡಬೇಕು. ನಂತರ 2.5 ವರ್ಷದಲ್ಲಿ ಇವರು ಸಾಕಷ್ಟು ಆಸ್ತಿಯನ್ನು ಕೂಡ ಮಾಡಿದ್ದಾರೆ ಅಂತ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅನೇಕ ವಾಹನಗಳನ್ನು ಖರೀದಿ ಮಾಡಿಸಾರಂತೆ. ನಂತರ 2 ಸಕ್ಕರೆ ಫ್ಯಾಕ್ಟ್ರಿ ಪ್ರಾರಂಭ ಮಾಡಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಗುಲ್ಬರ್ಗದಲ್ಲಿ ಒಂದು ಮಸಾಲೆ ಫ್ಯಾಕ್ಟ್ರಿ ಇದೆ. ನಂತರ 2 ಫಿಲ್ಮ್ ಪ್ರೊಡಕ್ಷನ್ದಲ್ಲಿ ದುಡ್ಡು ಹೂಡಿದ್ದಾರೆ. ಇಂಥ ಅನೇಕ ಆರೋಪಗಳು ಕೇಳಿಬರ್ತವೆ. ನಂತರ ಮೊನ್ನೆ ಜಯಂತ ತಿನ್ನೇಕರ್ ಚಾಪಾ ಹಕ್ಕಾಗದ ಹಗರಣದ ರೂವಾರಿ ಅಂದರೆ ಕಂಡು ಹಿಡಿದವರು ಜಯಂತ್ ತಿನ್ನೇಕರ್ ಕೂಡ ಆರೋಪನ ಮಾಡಿದ್ದಾರೆ. ಸರ್ಕಾರದ ಲೋಗೋ ಇದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಸಹಿ ಇದೆ, ಆದರೂ ಕೂಡ ಇವರು ಬಚಾವಾಗಿದ್ದಾರೆ. ಮತ್ತು 2 ವರ್ಷದಿಂದ ನಾನು ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ. ಆದರೆ ಯಾವ ಪೊಲೀಸ್ ಸ್ಟೇಷನ್ದಲ್ಲೂ FIR ಆಗಿಲ್ಲ. ಇನ್ನು ದಿನದಿಂದ ದಿನಕ್ಕೆ ಈಗ ಸದ್ಯಕ್ಕೆ 16 ಜನರಿಂದ 35 ಲಕ್ಷ ಹೆಚ್ಚು ಹಣವನ್ನು ಇವರು ವಸೂಲಿ ಮಾಡಿದ್ದಾರೆ. ಅಂದರೆ ಇವರ ಬೆಂಬಲಿಗರು ವಸೂಲಿ ಮಾಡಿದ್ದಾರೆ ಅಂತೇಳಿ ಒಂದು ಆರೋಪ ಇದೆ. ಇದನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅಲ್ಲುಗಳ್ತಾ ಇದ್ದಾರೆ. ಹಾಗಾದರೆ ಸಿದ್ದರಾಮಯ್ಯ ಅವರೇ, ನೀವೇನು ಮಾಡ್ತಾಯಿದ್ರಿ? ಇಂಥ ಸಚಿವರ ಮೇಲೆ ಗಂಭೀರ ಆರೋಪಗಳ ಮೇಲೆ ಆರೋಪಗಳ ಬರ್ತಾಯಿದೆ. ಇದನ್ನು ನೀವು ಮುಚ್ಚಿ ಹಾಕ್ತಿರೋ ಅಥವಾ ತನಿಖೆ ಮಾಡ್ತಿರೋ ಕಾದು ನೋಡಬೇಕು. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂಗನವಾಡಿ ನೇಮಕದಲ್ಲಿ ಒಂದು ದೊಡ್ಡ ಫ್ರಾಡವೇ ಆಗಿ ಹೋಗಿದೆ. CBI enquiry ಆದರೆ ಖಂಡಿತ ಹೊರಗೆ ಬಂದೇ ಬರ್ತದೆ. ನಂತರ ಪ್ರಭಾವಿ ಮಂತ್ರಿಗಳಿವರು, ನಂತರ ಮಹಿಳಾ ಕೋಟದಲ್ಲಿ ಇವರು ಮಂತ್ರಿಯಾಗಿದ್ದಾರೆ. ಆದರೆ ಆಸ್ತಿಯನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಖರೀದಿ ಮಾಡಿದ್ದಾರೆ ಅಂತ ಹೇಳೋದಾದರೆ ದೊಡ್ಡ ಪುರಾಣವೇ ಆಗಿ ಹೋಗ್ತದೆ. ನಂತರ 2 ಹೆಸ್ಕಾಂದಲ್ಲಿ ಟ್ರಾನ್ಸ್ಫಾರ್ಮರ್ ರಿಪೇರಿ ಫ್ಯಾಕ್ಟ್ರಿಗಳಿವೆ. ಹೀಗೆ ಹೇಳುತ್ತಾ ಹೋದರೆ ದೊಡ್ಡ ಇತಿಹಾಸವೇ ಇದೆ. ಹಾಗಾದರೆ ಸಿದ್ದರಾಮಯ್ಯ ಅವರೇ, ನೀವು ಯಾವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇಂಥವರನ್ನು ನೀವು ಇನ್ನೂ ಸಚಿವ ಸಂಪುಟದಲ್ಲಿ ಇಟ್ಕೊಂಡಿದ್ದೀರಿ? ಯಾಕಂದರೆ ಆಪಾದನೆಗಳ ಮೇಲೆ ಆಪಾದನೆಗಳು ಬರ್ತವೆ, ಇವರು ಉತ್ತರವನ್ನೇ ಕೊಡ್ತಾ ಇಲ್ಲ. ಈ ಹಿಂದೆ ಈ ಒಂದು ಜಯಂತ್ ತಿನೇಕರ್ ಏನೋ ಪ್ರಕರಣ ಇದೆ, ಅದನ್ನೇನು ಹೊರಗೆ ತಂದಿದ್ದಾರೆ, ಅದರ ಬಗ್ಗೆ ವಿವರವನ್ನು 2 ವರ್ಷ ಹಿಂದೆಯೇ TV ಮಾಧ್ಯಮದ ಮುಂದೆ ಇಲ್ಲ ನಾನು ಕಂಪ್ಲೇಂಟ್ ಕೊಡ್ತೇನೆ ಆತನ ಮೇಲೆ ಅಂತ ಹೇಳಿದರು. ನಂತರ ಒಬ್ಬ ಈತನ ಶಿಷ್ಯ, ಇವರ ಶಿಷ್ಯನ ಇದ್ದಾರೆ, ಅವತನು ಕೂಡ ವಂಚನೆಯಲ್ಲಿ ಭಾಗಿಯಾಗಿದ್ದಾರೆ. ಆದರೆ ಎಲ್ಲಿಯೂ FIR ಆಗಿಲ್ಲ. ಇನ್ನು ಕುತ್ತೂರು ಪೊಲೀಸ್ ಸ್ಟೇಷನ್ದವರು ಮೇಲಿನ ಮೇಲೆ ಧಮಕಿ ಹಾಕಿ ಏನು ಅನ್ಯಾಯಕ್ಕೆ ಒಳಗಾಗಿದ್ದರೆ ಅವರಿಗೆ ಹಣವನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಅಂದ್ರೆ ಇವರ ಹಿಂದೆ ಯಾರಿದ್ದಾರೆ? ಇದು ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು. ಮತ್ತು ಈಗಾಗಲೇ 2 ಸಚಿವರನ್ನು ನೀವು ಸಂಪುಟದಿಂದ ಕೈ ಬಿಟ್ಟಿದ್ದೀರಿ. ಒಂದು ವಾಲ್ಮೀಕಿ ಹಗರಣ ತಮಗೆಲ್ಲ ಗೊತ್ತಿದೆ, ಮೊನ್ನೆ EVM ಹಗರಣ ಅಂದರೆ ರಾಹುಲ್ ಗಾಂಧಿ ಅವರ ಹೇಳಿಕೆ ವಿರುದ್ಧವಾಗಿ ಹೇಳಿಕೆ ಕೊಟ್ಟ ನಂತರ ರಾಜಣ್ಣವರನ್ನ ನೀವು ವಜಾ ಮಾಡಿದ್ರಿ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ನೀವು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಯಾಕಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಇದೇ ಚರ್ಚೆಯಾಗಿದೆ. ನಂತರ ಅಧಿವೇಶನದಲ್ಲಿ ಒಬ್ಬರು MLA ಪ್ರಶ್ನೆ ಎತ್ತಿದ್ದಾರೆ, ನಂತರ ಒಬ್ಬರು MLC ಪ್ರಶ್ನೆ ಎತ್ತಿ 2 ವರ್ಷ ಆಯಿತು. ಅದು ಉಪನಿರ್ದೇಶಕರೇನ ಇಬ್ಬರಿದ್ದಾರೆ, ತಿಪ್ಪಣ್ಣ ಸಿರ್ಸಿ ಮತ್ತು ರವಿ ನಾಯ್ಕರ್. ಇವರನ್ನ ಯಾಕೆ ಇವರು ಬಚಾವ್ ಮಾಡ್ತಾ ಇದ್ದಾರೆ, ಅದು ಕೂಡ ಹೊರಗೆ ಬರಬೇಕು. ನಂತರ ಇವರ ಬಗ್ಗೆ ಸಂಪೂರ್ಣವಂಥ ಚರ್ಚೆ ಆಗಲೇಬೇಕು. ಒಟ್ಟಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಒಂದು ಹಗರಣದಿಂದ ಬಚಾವಾಗ್ತಾರೋ ಕಾದು ನೋಡಬೇಕು. ಯಾಕಂದರೆ ಎಲ್ಲವೂ ಅಧಿಕೃತ ನಾವು ಮಾಡಿದ್ದೇವೆ ಅಂತ ಹೇಳ್ತಾರೆ. ನಂತರ 2 ಫಾರ್ಮ್ ಹೌಸ್ವೆ, 2 ಹೋಟೆಲ್ ಖರೀದಿ ಮಾಡ್ತಾರೆ ಅಂತ ಒಂದು ಸುದ್ದಿ ಇದೆ. ಜಾತ್ರಾ ಹೋಟೆಲ್ ಇವರೇ ಖರೀದಿ ಮಾಡ್ತಾನೆ, ಅದು ಒಂದು ಸುದ್ದಿ ಇದೆ. ಇದನ್ನೆಲ್ಲ ಅಲ್ಲುಗಳಿತಾರೋ ಅಥವಾ ಪುಷ್ಟೀಕರಿಸ್ತಾರೋ ಕಾದು ನೋಡ್ಬೇಕು. ಅವರೇ ಉತ್ತರ ಕೊಡಬೇಕು. ಅವ್ರೇನು ತಿಳ್ಕೊಂಡಾರೆ, ಒಂದು ಯೂಟ್ಯೂಬ್ ಚಾನಲಲ್ಲಿ ಬಂದೆ ನಾ ಯಾಕೆ ಉತ್ತರ ಕೊಡ್ಬೇಕಂತ. ಅಂದರೆ TV9ದಲ್ಲಿ ಅಥವಾ ಯಾವುದೋ ಸುವರ್ಣ ನ್ಯೂಸ್ದಲ್ಲಿ ಯಾವುದೋ ಒಂದು ದೊಡ್ಡ ನ್ಯೂಸ್ದಲ್ಲಿ ಬಂದರೆ ಮಾತ್ರ ಇವರು ಉತ್ತರ ಕೊಡುವಂಥ ಸಾಧ್ಯತೆ ಹೆಚ್ಚಿದೆ. ಆದರೆ ಒಂದು ಆನೆಯನ್ನು ಒಂದು ಇರಿವೆ ಮುಗಿಸ್ತೈತೆ ಅನ್ನೋದು ಇವರಿಗೂ ಗೊತ್ತಿಲ್ಲ. ಒಟ್ಟಾರೆ ಕ್ಷೇತ್ರದಲ್ಲಿ ಇದೇ ಚರ್ಚೆ ಆಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಆರೋಪ, ಗಂಭೀರ ಆರೋಪ ತಿನೇಕರ್ ಕೂಡ ಮಾಡಿದ್ದಾರೆ, ಇಂಡೈರೆಕ್ಟಾಗಿ ಮಾಡಿದ್ದಾರೆ. ಹೆಸರನ್ನು ಇವರು ಸೂಚನೆ ಮಾಡಿದ್ದಾರೆ. ಆದರೆ ಲೆಟರ್ ಹೆಡ್ ಇರೋದು ಯಾರ್ದು? ಲಕ್ಷ್ಮೀ ಹೆಬ್ಬಾಳ್ಕರ್ದು. ಲೋಗೋ ಇರೋದು ಯಾವುದು? ಸರ್ಕಾರದ್ದು. ಮತ್ತು ಸಿಗ್ನೇಚರ ರಾಜ್ಯಪಾಲರದು. ಎಲ್ಲ ಆದೇಶಗಳ ಮೇಲೆ 35,000 ಪಗಾರ ಇದೆ, 40,000 ಪಗಾರ ಕೊಡ್ತೇವೆ, 50,000 ಪಗಾರ ಕೊಡ್ತೇವೆ ಅಂತಲೇ ಇದೆ. ನಂತರ ಗೆಹ್ಲೋಟ್ ಅವರದ ಸಿಗ್ನೇಚರ್ ಕೂಡ ಇದೆ. ಅಂದರೆ ಲೆಟ್ರ್ ಎಲ್ಲಿಂದ ಬಂತು, ಯಾರು ಕೊಟ್ಟರು, ಇದು ತನಿಖೆ ಯಾಕಾಗಿಲ್ಲ, ಇದು ಭಾಳ ಮಹತ್ವದ್ದು. ಸಚಿವರು ಇದನ್ನು ಮುಚ್ಚಿಡ್ತಾ ಇದ್ದಾರಾ ಅಂತ ಒಂದು ಆರೋಪ ಕೂಡ ಅವರು ನಿನ್ನೆ ಖಾನಾಪುರದಲ್ಲಿ ಮಾಡಿಬಿಟ್ರು. ಒಟ್ಟಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಯಾವ ರೀತಿ ಸಿದ್ದರಾಮಯ್ಯ ಅವರು ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಕ್ರಮ ಕೈಗೊಳ್ಳುವಂಥ ಸಾಧ್ಯತೆ ಭಾಳ ಕಡಿಮೆ ಇದೆ. ಯಾಕಂದರೆ ಮಹಿಳಾ ಕೋಟದಲ್ಲಿ ಇವರು ಮಂತ್ರಿಯಾಗಿದ್ದಾರೆ. ಆದರೆ ಇನ್ನೂ ಸಾಕಷ್ಟು ಕಾಂಗ್ರೆಸ್ಸಲ್ಲಿ ಮಹಿಳೆಯರಿದ್ದಾರೆ, MLCಗಳಿದ್ದಾರೆ, MLAಗಳಿದ್ದಾರೆ. ಅವ್ರಿಗೆ ನೀವು ಕೊಟ್ಬಿಡಿ, ಏನಾಗೋದಿದೆ? ಯಾಕಂದರೆ ಇನ್ನೂ 2.5 ವರ್ಷ ನೀವು ಅಧಿಕಾರದಲ್ಲಿ ಇರಬೇಕು.
ಯಾಕಂದರೆ ಒಳ್ಳೆಯ ಮುಖ್ಯಮಂತ್ರಿಗಳು ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ನೀವು ಮಾಡ್ತಾಯಿದ್ದೀರಿ. 55,000 ಕೋಟಿ ಹಣವನ್ನು ಕೂಡ ಈಗಾಗಲೇ ಖರ್ಚು ಪ್ರತಿ ವರ್ಷ ಮಾಡ್ತಾಯಿದ್ದೀರಿ. 2.5 ವರ್ಷ ಮುಗೀತು, ಇನ್ನೂ 2.5 ವರ್ಷ ಇದೆ. ಇಂಥ ಸಚಿವರನ್ನು ಇಟ್ಟುಕೊಂಡು ಯಾವ ಪುರುಷಾರ್ಥವನ್ನು ನೀವು ಸಾಧನೆ ಮಾಡ್ತಾಯಿದ್ದೀರಿ, ಅದನ್ನು ಜನರಿಗೆ ತಿಳಿಸಬೇಕು. ಒಟ್ಟಾರೆ ಭ್ರಷ್ಟ ಸಚಿವರು ಇನ್ನೂ ಕೂಡ 4-5 ಜನ ಇದ್ದಾರೆ. ಒಬ್ಬೊಬ್ಬರ ಹೆಸರನ್ನು ಒಂದೊಂದು ವಿಡಿಯೋದಲ್ಲಿ ನಾವು ಸಂಪೂರ್ಣ ವಿವರದೊಂದಿಗೆ ಬರ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ನಮಸ್ಕಾರ.